Welcome back to my channel. ಇವತ್ತಿನ ಒಂದು ಟ್ರೆಂಡಿಂಗ್ ಟಾಪಿಕ್ ಏನಪ್ಪಾ ಅಂತಂದ್ರೆ ಇಂಡಿಯನ್ ವಾಟ್ಸ್ಆಪ್ ಅಂತಾನೆ ಟ್ರೆಂಡಿಂಗ್ ಆಗ್ತಿರೋ ಅಪ್ಲಿಕೇಶನ್ ಬಗ್ಗೆ. ಹೌದು, ಯಾವ್ದಪ್ಪ ಈ ಅಪ್ಲಿಕೇಶನ್ ಅಂತಂದ್ರೆ ಈ ಅಪ್ಲಿಕೇಶನ್ ನಂಬರ್ 1 in the app store ಮತ್ತೆ ನಂಬರ್ 7 ಇನ್ the Play Store ಅಲ್ಲಿ ಟ್ರೆಂಡಿಂಗ್ ಆಗ್ತಿದೆ. ಅಂಡ್ ಇದಕ್ಕೆ every day 3,50,000 sign up ಆಗ್ತಾ ಇದೆ. ಅಂಡ್ ಇದ್ರ ಬಗ್ಗೆ ನಮ್ಮ ಇಂಡಿಯನ್ ಎಜುಕೇಶನ್ ಮಿನಿಸ್ಟರ್ ಕೂಡ ಟ್ವೀಟ್ ಮಾಡಿದ್ದಾರೆ. ಅಂಡ್ ಈ ಅಪ್ಲಿಕೇಶನ್ ಯಾವ್ದಪ್ಪ ಅಂತಂದ್ರೆ ನಮ್ಮ ಇಂಡಿಯನ್ ಒರಿಜಿನೇಟೆಡ್ ಝೋಹೋ ಕಂಪನಿಯವರು ಡೆವಲಪ್ ಮಾಡಿರುವಂತಹ ಈ ಅಪ್ಲಿಕೇಶನ್ ಹೆಸರೇ Arattai. Arattai ಅಂತಂದ್ರೆ ತಮಿಳ್ ಲ್ಯಾಂಗ್ವೇಜ್ ಅಲ್ಲಿ ಕ್ಯಾಶುವಲ್ ಚಾಟಿಂಗ್ ಅಂತ ಹೇಳಿ. ಅಂಡ್ ಈ ಅಪ್ಲಿಕೇಶನ್ ನ ಫೀಚರ್ ನೋಡೋದಾಯ್ತು ಅಂತಂದ್ರೆ normal end to end messages ಮಾಡ್ಬೋದು, ಆಡಿಯೋ ಕಾಲ್ಸ್ ಮಾಡ್ಬೋದು ಅಂಡ್ ವಿಡಿಯೋ ಕಾಲ್ಸ್ ಕೂಡ ಮಾಡ್ಬೋದು. And also there is a special feature ಏನಪ್ಪಾ ಅಂತಂದ್ರೆ ಇದರಲ್ಲಿ ನಾವು ಮೀಟಿಂಗ್ ಕೂಡ ಸ್ಕೆಡ್ಯೂಲ್ ಮಾಡ್ಬೋದು ಅಂಡ್ ಆ ಮೀಟಿಂಗ್ ನಾವು ರೆಕಾರ್ಡ್ ಕೂಡ ಮಾಡ್ಬೋದು. ಅಂಡ್ ಇನ್ನೊಂದು ಸ್ಪೆಷಲ್ ಫೀಚರ್ ಏನಪ್ಪಾ ಅಂತಂದ್ರೆ ಮೆನ್ಷನ್ಸ್ ಟ್ಯಾಬ್ ಅಂತ ಇದೆ. ಆ ಮೆನ್ಷನ್ಸ್ ಟ್ಯಾಬ್ ಅಲ್ಲಿ ನಾವು ನಮ್ಮ ಗ್ರೂಪ್ ಚಾಟ್ ಅಲ್ಲಿ ನಮ್ಮ ಹೆಸರನ್ನ ಮೆನ್ಷನ್ ಮಾಡಿತ್ತು ಅಂದ್ರೆ ನಾವು ಬಂದ್ಬಿಟ್ಟು ಸಪ್ರೇಟ್ ಆಗಿ ನೋಡ್ಕೋಬಹುದು. But major difference between Meta AI WhatsApp ಮತ್ತೆ Arattai ಅಪ್ಲಿಕೇಶನ್ ಏನಪ್ಪಾ ಅಂತಂದ್ರೆ ಈ ಮೆಟಾ AI WhatsApp ಅಲ್ಲಿ ನಾವು ಮಾಡೋ ಪ್ರತಿಯೊಂದು ಮೆಸೇಜಸ್ ಆಗಿರ್ಬೋದು, ಕಾಲ್ಸ್ ಆಗಿರ್ಬೋದು, ಎಲ್ಲ ಎಂಡ್ ಟು ಎಂಡ್ ಎನ್ಕ್ರಿಪ್ಟೆಡ್ ಆಗಿರುತ್ತೆ. ಬಟ್ ಈ Arattai ಅಪ್ಲಿಕೇಶನ್ ಅಲ್ಲಿ ನಾವು ಮಾಡೋ ಮೆಸೇಜಸ್ ಯಾವುದು ಕೂಡ ಎಂಡ್ ಟು ಎಂಡ್ ಎನ್ಕ್ರಿಪ್ಟೆಡ್ ಆಗಿರಲ್ಲ, ಓನ್ಲಿ ಕಾಲ್ಸ್ ಮಾತ್ರ ಎನ್ಕ್ರಿಪ್ಟೆಡ್ ಆಗಿರುತ್ತೆ. ಈ ಅಪ್ಲಿಕೇಶನ್ ನಂಬೋದಾ ಅಂತಂದ್ರೆ ಅಫ್ಕೋರ್ಸ್ ನಂಬೋದು. ಏನಕ್ಕಪ್ಪ ಅಂತಂದ್ರೆ it is made in India from Zoho company. And also ನಮ್ಮ ನರೇಂದ್ರ ಮೋದಿ ಕೂಡ ಒಂದು ಟ್ವೀಟ್ ಮಾಡಿದ್ದಾರೆ, ಏನಪ್ಪಾ ಅಂತಂದ್ರೆ ಸ್ವದೇಶಿ ಅಪ್ಲಿಕೇಶನ್ಸ್ ನಾವು ಅಡಾಪ್ಟ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು, ಅಂತಂದ್ರೆ ಮೇಡ್ ಇನ್ ಇಂಡಿಯಾ ಅಪ್ಲಿಕೇಶನ್ಸ್ ನಾವು ಯೂಸ್ ಮಾಡಬೇಕು ಅಂತ ಹೇಳಿ. ಸೊ ಇವಾಗ ನೀವ್ ಹೇಳಿ, ನೀವು ವಾಟ್ಸ್ಆಪ್ ನ ಅನ್ಇನ್ಸ್ಟಾಲ್ ಮಾಡಿ Arattai ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ತೀರಾ ಅಂತ.